ನಾನಿವತ್ತು ಕನಕದಾಸರ ಜೀವನ ಹಾಗೂ ಅವರ ಸಂದೇಶವನ್ನು ಹೇಳ್ತಾ ಇದ್ದೀನಿ. ಕನಕದಾಸರ ಜೀವನ. ಕನಕದಾಸರ ಜನನ ಸಾವಿರದ ಐದುನೂರ ಒಂಬತ್ತರಲ್ಲಿ. ಅವರ ಜನ್ಮಸ್ಥಳ ಹಾವೇರಿ ಜಿಲ್ಲೆಯ ಬಾಡಗ್ರಾಮ. ತಂದೆ ಬೀರಪ್ಪ ನಾಯಕ, ತಾಯಿ ಬಚ್ಚಮ್ಮ. ಅವರ ಜನ್ಮನಾಮ ತಿಮ್ಮಪ್ಪ, ತಿಮ್ಮಪ್ಪ ನಾಯಕ. ಅವರ ಅಕ್ಷರಾಭ್ಯಾಸ ಬಂಕಾಪುರದಲ್ಲಿ. ಅಕ್ಷರದ ಗುರು ಶ್ರೀನಿವಾಸಾಚಾರ್ಯ. ಆಶೀರ್ವಾದ ತಿರುಪತಿ ತಿಮ್ಮಪ್ಪನ ಆಶೀರ್ವಾದ. ಕಲಿತ ವಿಷಯ ತತ್ವಶಾಸ್ತ್ರ. ಆಧ್ಯಾತ್ಮಿಕ ಗುರು ಶ್ರೀ ವ್ಯಾಸರಾಯರು. ಕಲಿತ ವಿಷಯ ವ್ಯಾಕರಣ, ತರ್ಕ, ಮೀಮಾಂಸ, ಸಾಹಿತ್ಯ. ಅನನ್ಯ ಭಕ್ತ ಉಡುಪಿ ಶ್ರೀಕೃಷ್ಣ, ಕಾಗಿನೆಲೆ ಆದಿಕೇಶವ. ಕೀರ್ತನೆ ಅಂಕಿತ ಕಾಗಿನೆಲೆ ಆದಿಕೇಶವರಾಯ. ವೃತ್ತಿ ದಂಡನಾಯಕ, ಹರಿದಾಸರು, ಕೀರ್ತನೆಕಾರರು, ಕವಿ, ಸಮಾಜ ಸುಧಾರಕರು. ಪ್ರಕಾರ ಅಥವಾ ಶೈಲಿ ಕೀರ್ತನೆ, ಉಗಭೋಗ, ಕಾವ್ಯ. ದಾಸರು ಇನ್ನೂರೈವತ್ತಕ್ಕೂ ಹೆಚ್ಚು ದಾಸರಲ್ಲಿ ಇವರೊಬ್ಬರೇ ಶೂದ್ರರು. ವಿರೋಧ ವಿರೋಧ ಜಾತಿ ಪದ್ಧತಿ, ಮೇಲು ಕೀಳುಗಳ ವಿರುದ್ಧ ಹದಿನಾರನೇ ಶತಮಾನದಲ್ಲಿ ಹೋರಾಡಿದರು. ರಚನೆ ಮುನ್ನೂರ ಹದಿನಾರು ಕೀರ್ತನೆ, ಮೋಹನ ತರಂಗಿಣಿ, ನಳಚರಿತ್ರೆ, ಹರಿಭಕ್ತಿ ಸಾರ, ರಾಮದಾನ ಚರಿತ್ರೆ. ಜಯಂತಿ ಕರ್ನಾಟಕ ಸರ್ಕಾರ ಎರಡು ಸಾವಿರದ ಎಂಟರಿಂದ ಕನಕದಾಸರ ಜಯಂತಿ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಎಷ್ಟನೇ ಜಯಂತಿ? ಐದುನೂರ ಇಪ್ಪತ್ತೆಂಟನೇ ಜಯಂತಿ. ಜಯಂತಿ ಪ್ರಾರಂಭ ಎರಡು ಸಾವಿರದ ಎಂಟರಿಂದ ಕಾರ್ತಿಕ ಹಿಂದೂ ತಿಂಗಳ ನವೆಂಬರ್ ಹದಿನೆಂಟರಂದು ಕನಕದಾಸರ ಜಯಂತಿ ಆಚರಿಸಲಾಗುತ್ತದೆ.
ಚಲನಚಿತ್ರ ಡಾಕ್ಟರ್ ರಾಜ್ಕುಮಾರ್ರ ಭಕ್ತ ಕನಕದಾಸ. ಕನಕದಾಸರ ನಿಧನ ಸಾವಿರದ ಆರುನೂರ ಒಂಬತ್ತರಲ್ಲಿ. ಕನಕದಾಸರ ಪ್ರಮುಖ ಸಂದೇಶ. ಅಜ್ಞಾನಿಗಳೊಡನೆ ಅಧಿಕ ಸ್ನೇಹಕ್ಕಿಂತ ಸುಜ್ಞಾನಿಗಳೊಡನೆ ಜಗಳವಾಡುವುದು ಲೇಸು. ಜಪ ಮಾಡಿದರೇನು, ತಪವ ಮಾಡಿದರೇನು, ವಿಪರೀತ ಕಪಟ ಗುಣ ಪುಲುಷವಿದ್ದವರು. ಯಾವಾಗ ನಿಮ್ಮಲ್ಲಿರುವ ನಾನು ಎಂಬ ಅಹಂ ಬಿಟ್ಟು ಹೋಗುವುದೋ ಆವತ್ತು ನೀವು ಮೋಕ್ಷಕ್ಕೆ ಅರ್ಹರಾಗುವಿರಿ. ತನು ತನುವನ್ನು ನೇಗಿಲ ಮಾಡಿ, ಹೃದಯವನ್ನು ಹೊಲ ಮಾಡಿ, ಧ್ಯಾನವನ್ನು ಮಿಣಿಕಣಿ ಹಗ್ಗ ಮಾಡಿ, ನಿಮ್ಮ ಮನವೆಂಬ ಧ್ಯಾನವನ್ನು ನೋಡಿ ಬಿತ್ತಿರಯ್ಯ, ನಿಮ್ಮ ಮನದೊಳಗೆ ಚಂಚಲವೆಂಬ ಹಕ್ಕಿಯನ್ನು ಓಡಿಸಿರಯ್ಯ. ಹುಟ್ಟುತ್ತೇನು ತರಲಿಲ್ಲ, ಸಾಯುತ್ತೇನು ಒಯ್ಯಲಿಲ್ಲ, ಸುಟ್ಟು ಸುಟ್ಟು ಸಣ್ಣ ಧರಳು ಆಯಿತೀ ದೇಹ, ಹೊಟ್ಟೆ ಬಲು ಕೆಟ್ಟಾದೆಂದು ಎಷ್ಟು ಕಷ್ಟಪಟ್ಟರೂ ಬಿಟ್ಟು ಹೋಗುವಾಗ ಗೇಣು ಬಟ್ಟೆ ಕಾಣದು. ಹುಟ್ಟದ ಯೋನಿಗಳಿಲ್ಲ, ಮೆಟ್ಟದ ಭೂಮಿಗಳಿಲ್ಲ, ಅಟ್ಟು ಉಣ್ಣದ ವಸ್ತುಗಳಿಲ್ಲವೋ, ಗುಟ್ಟು ಕಾಣಿಸೇ ಬಂತು ಹಿರಿದೇನು ಕಿರಿದೇನು, ನೆಟ್ಟನೆ ಸರ್ವಜ್ಞನ ನೆನೆಕಂಡ್ಯ ಮನುಜ. ಸವಿಯು ಸಕ್ಕರೆಯೊಳಗೋ, ಸಕ್ಕರೆಯು ಸವಿಯೊಳಗೋ, ಸವಿಯು ಸಕ್ಕರೆಗಳೆರಡು ಜಿಹ್ವೆಯೊಳಗೋ, ಜಿಹ್ವೆ ಮನಸ್ಸಿನೊಳಗೋ, ಮನಸ್ಸು ಜಿಹ್ವೆಯೊಳಗೋ, ಜಿಹ್ವೆ ಮನಸ್ಸುಗಳೆರಡು ನಿನ್ನೊಳಗೋ ಹರಿಯೇ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. Thank you thank you for watching.